ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಟೈಮ್ ಈಗ ಏಳುವರೆ ಆಗ್ಯದ್ರಿ. ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಕೆಲಸ ಅಂತಂದ್ರೆ ಎಲ್ಲ ಕೆಲಸ ಆಗ್ಯದ್ರಿ. ಯಾಕಂದ್ರೆ ಇವತ್ತೊಂದು ಸ್ವಲ್ಪ ಭಾಳ ಜಲ್ದಿ ಎದ್ದೇವ್ರಿ. ಯಾಕಂದ್ರೆ ಬಿತ್ತವ್ ನಡ್ದಾವಲ್ರಿ, ತೊಗರಿ ಬಿತ್ತಾವು. ಯಜಮಾನ್ರು ನಾಲ್ಕು ಗಂಟೆಕನ ಇದ್ದೀರಿ ಅವ್ರು. ಹಾಗಾಗಿ ನಾವು ನಾಲ್ಕು ಗಂಟೆಕನ ಇದ್ದೆವು. ಮತ್ತು ಯಜಮಾನ್ರು ಐದು ಗಂಟೆಕನ ಹೋಗ್ಯಾರ ಅವ್ರು ಬಿತ್ಲಕ. ಅದ್ರ ಸ್ಲೇಕ ಸ್ವಲ್ಪ ಜಲ್ದಿ ಐತ್ರಿ ಎಲ್ಲ ಕೆಲಸನೂ. ಇಲ್ರಿ ಎಂಟು ಗಂಟೆಗೆ ಆತಿತ್ರಿ. ಆದರೆ ಇವತ್ತು ಏಳುವರೆಗೆನ ಎಲ್ಲ ಕೆಲಸ ಆಗ್ಯದ. ಯಜಮಾನ್ರು ಹೋದ್ರಲ್ರಿ ದೌಡ ತೊಗರಿ ಬಿತ್ತಾವ ನೋಡ್ದವ್ರಿ. ಬಿತ್ತವಾಗ ತಕ ಅವ್ರ ಜಲ್ದಿ ಜಲ್ದಿನೇ ಹೋಗ್ತಾರ್ರಿ ಬಿತ್ಲಕ. ಬಿತ್ತವಾದ್ಮೇಲೆನ ಅವ್ರದ್ದು ಕೆಲಸ ಕಡಿಮೆ ನೋಡ್ರಿ. ಬಿತ್ತವಾಗ ತಕ ಪುರ್ಸೊತ್ತಿಗಿರಲ್ರಿ ಅವ್ರಿಗೆ. ಮುಂಜಾನೆ ತ ಐದು ನಾಲ್ಕು ಗಂಟೆಕನ ಎದ್ದು ಹೋಗ್ಯಾರ. ಈಗ ಸಂಜೆ ಮುಂದೆ ಆರು ಗಂಟೆ ತನಕ ಬಿಡಲ್ರಿ. ಹೊತ್ತು ಮುಣುತ್ತಂದ್ರೆ ಬಿಟ್ಬಿಡ್ತಾರೆ ಬಿತ್ತದ. ಯಾಕಂದ್ರೆ ರಾತ್ರಿ ಹೊತ್ತ ಬಿತ್ತಂಗಿಲ್ರಿ. ಸಂಜೆ ಆರು ಗಂಟೆ ತನಕ ಬಿತ್ತಾರ್ರಿ. ಬಿತ್ಲಿಕ್ಕೆ ಹೋಗ್ಯಾರ ಅವರು. ಚಾ ಅಂತ ಅವಾಗ ಯಜಮಾನ್ರು ಹೋಗೋ ಟೈಮಿಗೆ ಅವ್ರಿಗೆ ಮಾಡಿಕೊಟ್ಟಿದ್ದೆ. ಇನ್ನು ನಾವು ಕುಡ್ದಿಲ್ರಿ. ನಾ ನಮ್ಗೆ ಇಷ್ಟು ಚಾ ಮಾಡ್ಕೋಬೇಕು, ಸಮ್ಮಗ ಟಿಫನ್ಕ ಅಡ್ಗೆ ಮಾಡಬೇಕು. ಅಡ್ಗೆ ನಮ್ಗಂತೂ ಅದ ರೀ, ಸಮೂನ್ ಸಾಲಿ ಟಿಫನ್ಕ ಮತ್ತು ಅವ್ವಾರ್ಗ ಅವ್ರಿಗೆ ಮಾಡ್ತೀನಿ ರೀ. ಯಾಕಂದ್ರೆ ನಿನ್ನೆ ಒಂದು ಸ್ವಲ್ಪ ನಾನ್ ವೆಜ್ ರೆಸಿಪಿ ಮಾಡಿದ್ನಲ್ರಿ, ಯಜಮಾನ್ರು ಉಣಂಗಿಲ್ಲ ಮತ್ತು ಅವ್ವನೂ ಉಣಲ್ರಿ. ಇವತ್ತು ಶುಕ್ರವಾರ ನಾನ್ ವೆಜ್ ರೆಸಿಪಿ ತಿನ್ನಂಗಿಲ್ಲ ರೀ ಅವ್ರು. ಸಮೂಗ ಅವ್ವನ ಪುರ್ತೇಕ ಒಂದು ಸ್ವಲ್ಪ ಪಲ್ಯ ಮಾಡ್ತೀನಿ ರೀ. ಈಗ ಅವ್ರ ಪುರ್ತೇಕ ಸಮೂನ್ ಸಾಲಿ ಟಿಫನ್ ಮಾತ್ರ ಮತ್ತು ಅವಾಗ ಮಾತ್ರ ಒಂದಿಟ ಹೀರಿಕೆ ಪಲ್ಯ ಮಾಡ್ತೀನಿ ರೀ. ಹೀರಿಕೆ ಆಗ್ಯಾವ ಇಲ್ಲೇ ಹೊಲದಾಗ, ಹೀರಿಕೆ ತೊಗೊಂಬಂದು ಹೀರಿಕೆ ಪಲ್ಯ ಮಾಡ್ಕೊಡ್ತೀನಿ ಅವ್ರಿಗೆ. ನಮ್ಗಂತಂದ್ರೆ ನನಗಂತ್ರ ಅದ ರೀ ಪಲ್ಯ, ನನಗಂತೂ ಏನು ಮಾಡ್ಕೊಳಂಗಿಲ್ಲ. ಈಗ ನೀರು ತೊಗೊಂಬರ್ತೀನಿ ರೀ. ನೀರು ತೊಗೊಂಬಂದು ಈಗ ನಾ ಸಮೂಗ್ ನೀರು ಹಾಕಿಲ್ರಿ. ಅವ್ನಿಗೆ ಜಳಕ ಹೋಗೋ ಟೈಮಿಗೆ ಮಾಡಿಸ್ತೀನಿ ರೀ ಸಾಲಿಗೆ ಹೋಗ್ಬೇಕಾದ್ರೆ. ಈಗ ಮಾಡಿಸ್ಬಿಟ್ಟಂದ್ರೆ ಮೈಯೆಲ್ಲ ಹೊಲ್ಸು ಮಾಡ್ಕೊಂಡ್ಬಿಡ್ತಾನೆ ರೀ ಮತ್ತು ಬಟ್ಟೆ ಎಲ್ಲ. ಅದಕ್ಕೆ ಸಾಲಿಗೆ ಹೋಗೋ ಮುಂದೆ ಅವ್ನಿಗೆ ಮಾಡ್ತೀನಿ ರೀ. ನಮ್ಮ ಸಮೃದ್ಧಿ ಈಗ ಎದ್ದು ನಿಂತಾಳೆ ನೋಡ್ರಿ. ಇನ್ನ ಆಕಿಂದ ಒಬ್ಬಾಕಿನ ಜಳಕ ಆಗಿಲ್ಲ. ಈಗ ಜಳಕ ಮಾಡೋರಂತರ ಸಮು ಸಮೃದ್ಧಿ ಇಬ್ರು ನೋಡ್ರಿ ಅವ್ರು. ಅಲ್ಲಿಂದ ಹಾಯ್ ಮಾಡಕತ್ತಾಳ ನೋಡ್ರಿ ನಮ್ಮ ಸಮೃದ್ಧಿ. ಈಗ ಹೀರಿಕಾಯಿ ಕಡ್ಕೊಂಬರ್ತೀನಿ ರೀ. ಹೀರಿಕಾಯಿ ಮೊದ್ಲಿಲ್ಲಿ ಹೊಲ್ದಾಗ ಹೀರಿಕಾಯಿ ಹಾಕಿದೇವಲ್ರಿ, ಅದು ಬೆಳೆ ಎಲ್ಲ ತಂದ ಈ ಕಡೆ ಬಂದವ್ರಿಗೆ ಒಕ್ಕಟ್ರಲ್ರಿ, ಅದ್ರದ ಬೀಜ ಬಿದ್ದ ಈಗ ಹೀರಿಕಾಯಿ ಬೆಳೆ ಆಗ್ಯದ್ರಿ ಒಂದ. ಅದಕ್ಕೆ ಒಂದು ಎರಡು ಹೀರಿಕಾಯಿ ಆಗ್ಯಾವ್ರಿ, ಬಕ್ಕುಳಾಗಿಲ್ಲ. ಯಾಕಂದ್ರೆ ಇನ್ನ ಈಗಷ್ಟೇ ಅಲಗತ್ತಾವ್ರಿ. ಕನಕಾಂಬ್ರಿ ಹೂವು ಆಗಿಲ್ಲ ನೋಡ್ರಿ ನಾ. ಒಂದು ಅಡ್ಡಿ ಅವ್ರಿ ಕನಕಾಂಬ್ರಿ ಗಿಡನೂ ಭಾಳ ಇಲ್ಲ. ಹೀರಿಕಾಯಿ ನೋಡ್ರಿ ಎಷ್ಟು ಚಂದ ಆಗ್ಯಾವ ಬಂದಾರೆ. ಇಲ್ಲೇ ನೋಡ್ರಿ ಪಾ ಬಂದಾರಿ ಒಳಗೆ ಹೀರಿಕಾಯಿ ಆಗ್ಯಾವ, ಅಲ್ಲಿ ಕಾಣಿಸ್ತಿರ್ಬೋದ್ರಿ ನೋಡ್ರಿ. ಅಲ್ಲೊಂದು ಹೀರಿಕಾಯಿ ಅದ, ಮತ್ತು ಇಲ್ಲಿ ನೋಡ್ರಿ ಇಲ್ಲೊಂದು ಹೀರಿಕಾಯಿ ಅದ. ಇದ ಈ ಹೀರಿಕಾಯಿ ಅಂತಂದ್ರೆ ಹೋದ ವರ್ಷ ಇಲ್ಲಿ ಹೊಲ್ದಾಗ ಹೀರಿಕಾಯಿ ಹಾಕಿದೇವಲ್ರಿ, ಅದ್ರದ ಬೀಜ ಬಿದ್ದಾಗ್ಯದ ನೋಡ್ರಿ ಇದು ಹೀರಿಕಾಯಿ. ನಮ್ಮ ಮನೆ ಪೂರ್ತಿ ಕಾತವ್ರಿ ಎರಡು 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 ಹೀರಿಕಾಯಿ ಅಂತೂ. ಈಗ ಇದೇ ಎರಡು ಹೀರಿಕಾಯಿ ಕಟ್ ಮಾಡ್ಕೊಂಡು ಹೋಗ್ತೀನಿ ರೀ. ಎಷ್ಟು ಚಂದ ಅವ ನೋಡ್ರಿ ಫ್ರೆಶ್ ಆಗಿರುವಂಥ ತೋಟದೊಳಗಿಂದ ಹೀರಿಕಾಯಿ, ತೋಟದಾಗಿಂದ ಅಲ್ರಿ ಹೊಲ್ದಾಗ ಹಾಕಿದ ಹೀರಿಕಾಯಿ ನೋಡ್ರಿ ಇವು.
ಈಗ ನೋಡ್ರಿ ಚಾ ಇಟ್ಟೀನಿ ರೀ, ಚಾ ಕುಡಿತೇವು. ಮತ್ತು ಸಮ್ಮಗ್ ಟಿಫನ್ಕ ಇದಕ್ಕೆ ಅಥವಾ ಸಮೃದ್ಧಿಗೆ ಅದೆಲ್ಲರಿಗೆ ಒಂದು ಸ್ವಲ್ಪ ಆತು ಅಂಥೇಳಿ ಒಂದು ಸ್ವಲ್ಪ ಚಪಾತಿ ಇಟ್ನದೀನಿ ರೀ. ಇದು ಚಪಾತಿ ಮಾಡ್ಬೇಕು. ಹೀರಿಕೆ ಅಂತ ಸಿಪ್ಪಿಗೆ ತೊಗೊಂಡೇನಿ ರೀ, ಇವು ಕಟ್ ಮಾಡ್ಕೊತೀನಿ ರೀ. ಈಗ ನೋಡ್ರಿ ಅವ್ರಿಗೆ ಹೀರಿಕೆ ಪಲ್ಯ ಮಾಡಕ್ಕೆ ಬಗಾಣಿ ತೊಗೊಂಡೇನಿ ರೀ, ಸಣ್ಣದ ಎಣ್ಣೆ ಹಾಕೊಲತ್ತೀನಿ ರೀ. ಈಚ್ ಕಡೆಗೆ ಅಂತಂದ್ರೆ ಅನ್ನಕ್ಕೆ ಇಟ್ಟೀನಿ ರೀ ಒಂದು ಸ್ವಲ್ಪ ಸಣ್ಣ ಬೊಗಣ್ಯಾಗ, ಯಾಕಂದ್ರೆ ಯಜಮಾನ್ರು ಊಟ ಮಾಡಲ್ರಿ ಈಗ. ಈಗ ಬಿತ್ಲಾಗ ಹೋಗಿರ್ತಾರಲ್ರಿ ಆ ಕಡೆ ಆ ಕಡೆ, ಹಂಗಾಗಿ ಮನೆಗೆ ಊಟಕ್ಕೆ ಬರಲ್ರಿ ಅವ್ರು. ಸಂಜೆ ಮುಂದೆ ಒಮ್ಮೆ ಆರು ಗಂಟೆಕನ ಮನೆಗೆ ಬರ್ತಾರೆ. ಅದಕ್ಕೆ ಸ್ವಲ್ಪ ಮಾಡೀನಿ ರೀ ನಾನು. ಈಗ ಹೀರಿಕೆ ಮೇಲೆ ಖಾರ, ಉಪ್ಪು, ಅರಿಶಿಣ, ಒಂದು ಸ್ವಲ್ಪ ಮಸಾಲೆ ಹಾಕೊಂಡೀನಿ ರೀ. ಬೆಳ್ಳುಳ್ಳಿ ಇಷ್ಟ ಗೋಲ್ಡನ್ ಕಲರ್ ಫ್ರೈ ನೋಡ್ರಿ ಸಾಕು ಇಷ್ಟ ಆದ್ರೆ. ಈಗ ಇದಕ್ಕೆ ಹೀರಿಕೆ ಹಾಕೊಂಡ್ಬಿಡ್ತೀನಿ ರೀ. ಹೀರಿಕೆ ಎಳವ್ತವರಿ ಕುದಿಲಕ್ಕೆ ನೀರೇನು ಭಾಳ ಬೇಕಲ್ರಿ ಹೀರಿಕೆಗೆ, ಸಾಕು ಇಷ್ಟು ನೀರು. ಈಗ ಇದಕ್ಕೆ ಒಂದು ಸ್ವಲ್ಪ ಶೇಂಗಾ ಹಿಂಡಿ ಒಂದು ಸ್ವಲ್ಪ ಹಾಕೊಂಡ್ಬಿಡ್ತೀನಿ ರೀ. ಈಗ ಇದಕ್ಕೆ ಮ್ಯಾಲೆ ಮುಚ್ಚಿಬಿಡಮ್ರಿ ಕುದಿಲಿ. ರೀ ನಮ್ಮ ಸಮು ಸಾಲಿಗೆ ರೆಡಿಗೇನ. ಹಾಯ್ ಸಮು, ಈ ಕಡೆ ನೋಡಿದ್ರೀಗ. Hi hi. ಸಮೃದ್ಧಿ ಅವ್ರ ಅಣ್ಣನ ಬ್ಯಾಗ್ ರೆಡಿ ಮಾಡಕತ್ತಾಳ್ರಿ. ಇಲ್ಲಮ್ಮ ಹ್ಞೂ ಹಾಕೋ ಬ್ಯಾಗ್ ಹಾಕೋ ಸಮೃದ್ಧಿಗ.
ಹಾಯ್ ಮಾಡು, ಹಾಯ್ ಮಾಡ್ಸಮ್ಮ.
ಏ ಬಂಗಾರಿ,
ಆಕಿ ಬ್ಯಾಗ್ ಇಡ್ತಾ ಅಂತ ಹತ್ತಾಳ.
ಅವ್ರ ಅಣ್ಣದ ಟಿಫನ್ ಬ್ಯಾಗ ನಾನೇ ರೆಡಿ ಮಾಡ್ತೀನಿ ಅಂತ ಅತ್ತಾಳ್ರಿ ಕೀಟತಕ.
ಹ್ಞೂ, ಹಾಯ್ ಮಾಡು, ಹಾಯ್ ಹಾಯ್ ಮಾಡು.
ಬಾ ಹಾಯ್ ಹಾಯ್ ನಡ್ರಿ ನಡಿ ನಡಿಯಪ್ಪು ನಡಿ ಮುಂದೆ ನಡಿ, ಬಸ್ ಬರ್ತದ ಹೋಯ್ತು ನೋಡಲ್ಲಿ.
ಹೋಗಿ ಹೋಗಿ, ಹ್ಞೂ, ಹೋಗಿ ನಡಿ ನಡಿ, ಹೇಳು ಹೇಳು ಹೇಳು. ಮಮ್ಮಿ ತೋತಾಳ ನೀ ಮಮ್ಮಿ ಕೊಡ್ತಾವ ಇದು.
ಅಂತ ಟಿಫನ್ ಬ್ಯಾಗ್ ತಾ ನನಗೆ, ನಡೀನಿ ನಡಿ ನಡಿ, ಹಾರ್ನ್ ಹೊಡಿತದ ಈಗ.
ಹೋಗ್ ಹೋಗ್ ಹೋಗ್, ಬಸ್ ಹೋಗ್.
ಬತ್ ನೋಡಿ ನಿನ್ ಬಸ್, ಬಾ ಜಲ್ದಿ ಬಾ. ಈಗ ನೋಡ್ರಿ ಸಮುಂದ ಸಾಲಿ ವ್ಯಾನ ಬಂದದ ನೋಡ್ರಿ, ಬಂದು ನಿಂತದ್ರಿ. ಇವತ್ತು ನಮ್ಗೆ ಒಂದು ಬರ್ಲಾಕ ಒಂದು ಸ್ವಲ್ಪ ಲೇಟ್ ಆಯ್ತು, ಒಂದು ಐದು ನಿಮಿಷ ಅಷ್ಟೆ. ವ್ಯಾನ್ ಬರ್ಬೇಕಾದ್ರೆ ನಾವು ಕೂಡ ರೋಡಿಗೆ ಬಂದೇವ್ರಿ. ಒಂದೊಂದು ಸರ್ತಿ ದೊಡ್ಡದು ಬರ್ತದೆ ರೀ ಬಸ್ಸ, ಒಂದೊಂದು ಸರ್ತಿ ಸಣ್ಣದು ವ್ಯಾನ್ ಬರ್ತದೆ ರೀ. ಇವತ್ತು ಸಣ್ಣದು ಹೊಂಟದ್ರಿ. ಈಗ ಈಗ ಈ ಕಡೆ ಗಣಜಿಕೇಳಿಂದ ಹುಡುಗರಿಗೆಲ್ಲ ತೊಗೊಂಬರ್ತಾರೆ ರೀ. ತೊಗೊಂಬಂದ್ಮೇಲೆ ಈ ಕಡೆ ಲಾಸ್ಟಿಗೆ ಸಮೂರಿಗೆ ತೊಗೊಂಡು ಹೋಗ್ತಾರೆ ರೀ. ಹೋದ ನೋಡ್ರಿ ಈಗ ಸಮೂ ಅಂತೀರ ಸಾಲಿಗೆ ಬಸ್ಗಳೊಂದು ಹೊಂಟೀವ್ರಿ. ನಾನು ರೋಡ್ ದಾಟ್ಬೇಕಂತ ಅನ್ಕೊಂಡ್ರೆ ಅದಕ್ಕೆ ಒಂದು ಸ್ವಲ್ಪ ಹೊತ್ತು ನಿಂತ್ರಿ. ಈಗ ನಡ್ದು ನೋಡ್ರಿ ನಾನು ಮನೆಗೆ ಹೋಗ್ಬೇಕ್ರಿ. ಈಗ ಅಡುಗೆ ಕೆಲಸ ಅಂತೂ ಏನಿಲ್ಲ ರೀ, ಅಡುಗೆದೆಲ್ಲ ಆಗ್ಯದ. ಈಗೇನಿದ್ರು ಹೋಗ್ಬಿಟ್ಟ ಊಟ ಮಾಡ್ತೇವ್ರಿ ಅವ್ವ ನಾನು. ಈಗ ನೋಡ್ರಿ ಸಮ್ಮು ಅಂತೂ ಹೋದನ್ರಿ ಸಾಲಿಗೆ. ಸಮೃದ್ಧಿ ಅವ್ರ ಅಣ್ಣಗೆ ಸಾಲಿಗೆ ಕಳ್ಸಿ ಹೊಂಟಾಳ. ಇಲ್ಲಮ್ಮ ಈಗ ನೋಡ್ಗ ಅಣ್ಣ ಇಲ್ಲ ಹೋದ ಸಮು ಇಲ್ಲೇನು? ಆಯ್ ಸಮೃದ್ಧಿ ಬಂಗಾರಿ, ಸಮು ಇಲ್ಲೇನ? ಏ ಯವ್ವ ಜಗಳ ಹೊಂಟದ್ರಿ ಆಕಿಗಿ. ಅವ್ರ ಅಣ್ಣ ಸಾಲಿಗೆ ಹೋಗ್ಯಾನ ನೋಡ್ರಿ. ಅವ್ರ ಅಣ್ಣ ನೋಡ್ಲಿಕ್ಕೆ ತಾಡ್ರಿ ರೋಡಿನ ಕಡೆಗೆ. ಬಿಸಿ ಬಿಸಿ ಚಪಾತಿ, ಉಪ್ಪಿನಕಾಯಿ, ಮಾವಿನಕಾಯಿ ಉಪ್ಪಿನಕಾಯಿ, ಹೀರಿಕೆ ಪಲ್ಯ ಊಟ ಮಾಡಮಂತ ಬರ್ರಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡಮ್ರಿ.
ಈಗ ನೋಡ್ರಿ ಬಟ್ಟೆ ಒಗ್ಯಾದ ಆಗ್ಯಾವ. ಅಲ್ಲಿ ಮೊದ್ಲ ಹಿಂಡಿಟ್ಟಿನಿ ರೈಸು ಒಂದಿಷ್ಟವ ಹಿಂಡಿ ಒಣಾಕ್ ಬಿಡ್ತೀನಿ ರೀ. ಮಾಡ ಭಾಳ ಆಗ್ಯದ, ಮತ್ತು ಬಟ್ಟೆ ಒಣಗ್ಬೇಕ್ರಿ ಮೊದ್ಲು ಜಲ್ದಿ. ಅದಕ್ಕೆ ಎಲ್ಲ ಕೆಲಸ ಬಿಟ್ಟು ಈಗ ಕೆಲಸ ಅಂದ್ರ ಅಡ್ಗೆದೇನಿಲ್ರಿ, ಈಗಿನ ದನ ಕರ ಕಟ್ಟಿ ಬರ್ಬೇಕು. ಬಟ್ಟೆ ಒಗ್ದಾಕೆ ಹೋಗಿ ಕಟ್ಟದ್ರೈತಂತ ಯಾವ ಕಟ್ಟಿಲ್ರಿ. ಈಗ ಬಟ್ಟೆ ಅಂತ ಹೋಗ್ಯಾವ, ಅದು ಇವ್ ಒಣಕಿಸಿಂದ್ರ ಮತ್ತೆ ಒಯ್ದ ನಮ್ ಗೌರಿಗೆ ಎಮ್ಮಿ ಕರಿಗೆ ಎಲ್ಲ ಒಯ್ದು ಕಟ್ಟಾಕ್ ಬರ್ತೀನಿ ರೀ ಮೈಲಾಕ. ಈಗ ನೋಡ್ರಿ ಬಟ್ಟೆ ಅದು ಒಣಕದೆಲ್ಲ ಆಯ್ತು. ಈಗ ನಮ್ಮ ಗೌರಿಗೆ ಅದು ಕಟ್ಟಿ ಬರ್ತೀನಿ ರೀ ಒಯ್ದು ಮೈಲಿಕ. ಮೊದ್ಲ ಎಮ್ಮಿ ಕರ ಬಿಸ್ಕೊಂಬರ್ತೀನಿ ರೀ ಅಲ್ಲಿಂದ, ಆಮೇಲೆ ನಮ್ಮ ಗೌರಿಗೆ ತೊಗೊಂಬರ್ತೀನಿ ರೀ. ಬಂದರಿಗಳಿಗೆ ಈಗೇನು ಹುಲ್ಲಾಗ್ಯದ್ರಿ, ಬಂದರಿಗಳಿಗೆ ಒಯ್ಯೋದು ಕಟ್ಟಿಗೆ ಬಿಟ್ನ ಅಂತಂದ್ರೆ ಎರಡು ಸರ್ತಿ ಬಿಚ್ಚಿ ಕಟ್ತೀನಿ ರೀ. ಈಗ ಕಟ್ಟಿ ಬಂದಂತಂದ್ರೆ ಮತ್ತು ಮಧ್ಯಾಹ್ನ ಒಂದು ಗಂಟೆ ಎರಡು ಗಂಟೆ ಹೋಗಿ ಮತ್ತೊಂದು ಕಡೆ ಬಿಚ್ಚಿ ಕಟ್ಟದ್ನಪ್ಪ ಅಂತಂದ್ರೆ ಮತ್ತು ಸಂಜೆ ಮುಂದೆ ಹೋಗಿ ತರೋದು ನೋಡ್ರಿ. ಇಲ್ಲೇ ನೋಡ್ರಿ ಈಗ ನಮ್ಮ ಗೌರಿಗೆ ಮೇಲೆ ಕಟ್ಟೀನಿ ರೀ, ಇಲ್ಲೇ ಗಿಡಕ್ಕೆ ಕಟ್ಬಿಟ್ಟಿನಿ ರೀ. ಹುಲ್ಲು ನೋಡ್ರಿ ಎಷ್ಟು ಚಂದ ಆಗ್ಯದ ಹುಲ್ಲ. ಹ್ಞೂ ಮೈಲಿಗೆ ದನಗಳಿಗೆ ಮಳೆ ಬಂತಂದ್ರೆ ಸಾಕ್ರಿ, ಬಂದರೆ ಹುಲ್ಲಾಗ್ಬಿಡ್ತಾವ ದನಗಳಿಗೆ. ಆರಾಮಾಗಿ ಎಲ್ಲಿ ಬೇಕಲ್ಲಿ ಬಂದರುಗಳಿಗೆ ಒಯ್ದು ಕಟ್ಬೋದು. ಆದ್ರೆ ಮಳೆ ಇರ್ಲಿಕ್ಕಂದ್ರೆ ಭಾಳ ಹೈರಾಣ ನೋಡ್ರಿ. ಮತ್ತೆ ಎರಡು ದಿವಸ ಆಯಿತು ಮಳೆ ಹೊಂಟದಲ್ರಿ, ಚಂದ ಆಗ್ಯದ ನೋಡ್ರಿ ಹುಲ್ಲಂತ್ರ. ಇಲ್ಲಿ ನೋಡ್ರಿ ಎಮ್ಮಿ ಕಟ್ಟಿನಿ, ಎಮ್ಮಿನೂ ಮೇವ್ತಿಲತ್ತದ, ಗೌರಿನೂ ಮೇವ್ತಿಲತ್ತದ. ಈಗ ಮನೆಗೆ ಹೋಗ್ತೀನಿ ರೀ. ಇಲ್ಲಿ ನೋಡ್ರಿ ನಾನು ದನ ಕಟ್ಟಿ ಬರ್ಬೇಕಾದ್ರೆ ಟೊಮೆಟೊ ನಗಿ ಕಂಡವ್ರಿ ಇಲ್ಲಿ. ಇಲ್ಲಿ ನೋಡ್ರಿ ಎಷ್ಟಾಗ್ಯಾವ್ರಿ ಟೊಮೆಟೊ ನಗಿ, ಯಾಕಂದ್ರೆ ಇದು ಟೊಮೆಟೊ ಆಗೈತಲ್ರಿ ಹೊಲ ಮೊದ್ಲ. ಅದಕ್ಕೆ ಈ ವರ್ಷ ಏನ ಟೊಮೆಟೊ ಹಣ್ಣು ಹಾಕಿಲ್ಲಲ್ರಿ. ಇವೇ ಗಿಡಗಳು ಕಿತ್ಕೊಂಡು ಹೋಗಿ ಅಲ್ಲಿ ಹಚ್ತೀನಿ ರೀ ಈಗ ಬದ್ನಿ ಗಿಡಗಳು ಬಲ್ಯಕ್ಕೆ. ನೋಡ್ರಿ ಟೊಮೆಟೊ ಹಣ್ಣಿನ ಅಗಿ ಸಿಕ್ಕೂರಿ ಈಗ ಎಷ್ಟದಾವ ನೋಡ್ರಿ ಇವು, ಚಂದಾಗ್ಯಾವ. ಹೆಸರು ಹೊಲ ರೀ ಇದು. ಹೋದ ವರ್ಷ ಟೊಮೆಟೊ ಕೈ ಹೀರಿಕೆ ಹಾಕಿದ ಹೊಲದಾಗ ಈ ವರ್ಷ ಹೆಸರು ಹಾಕಿದೇವ್ರಿ. ಹುಲ್ಲು ನೋಡ್ರಿ ಎಷ್ಟಾಗ್ಯದ ಇದ್ರಾಗ, ಹುಲ್ಲಂದ್ರೆ ಹುಲ್ಲಾಗ್ಬಿಟ್ಟದ. ಇಲ್ಲಿ ಬಿ ನೋಡ್ರಿ ಟೊಮೆಟೊ ಹಣ್ಣಿನಾಗಿ ಎಷ್ಟೊಂದು ಸಿಗ್ಲತ್ತವ ನೋಡ್ರಿ. ಇಷ್ಟು ಟೊಮೆಟೊ ಹಣ್ಣಿನಾಗಿ ಸಿಕ್ಕೂರಿ. ಟೊಮೆಟೊ ಹಣ್ಣಿನಾಗಿ ನೋಡ್ರಿ ಒಂದು ಸೂಡಾಗೋಷ್ಟು ಸಿಕ್ಕವ್ರಿ. ಇವು ಇಸು ಹಚ್ಚಿಬಿಟ್ರ ಸಾಕ್ಬೇಕನ್ನೋಷ್ಟು ಟೊಮೆಟೊ ಕಾಯಿ ಆತಾವ್ರಿ. ಇಲ್ಲಿ ನೋಡ್ರಿ ಇವು ಟೊಮೆಟೊ ಹಣ್ಣಿನ ಗಿಡಗಳು ಹಚ್ಚಿ ನೀರು ಹಾಕೀನ್ರಿ ಇವು ಸ್ವಲ್ಪ ಸ್ವಲ್ಪ, ಯಾಕಂದ್ರೆ ಈಗ ಅಷ್ಟೇ ಹಚ್ಚಿನಲ್ರಿ ಹಂಗೆ ಬಿದ್ದವ್ರಿ. ಇವ ಒಂದು ಸ್ವಲ್ಪ ಬೇರ್ ಕುಂತು ಅಂದ್ರೆ ಚಂದ ಕಡಿಯತ್ತವ್ರಿ. ಮತ್ತು ನೋಡ್ರಿ ಟೊಮೆಟೊ ಗಿಡ. ಈಗ ನೋಡ್ರಿ ನಾನು ಟೈಮ ಮಧ್ಯಾಹ್ನ ಎರಡೂವರೆಗೆ ಅದ್ರಿ. ಈಗ ಹೊಲಕ್ಕೆ ನಡ್ದೀನಿ ರೀ. ಯಾವ ಹೊಲಕ್ಕಪ್ಪ ಅಂತಂದ್ರೆ ರೀ ಕಲ್ಲಂಗಡಿ ಹಾಕ್ತಿರ್ತೇವಲ್ರಿ, ಆ ಹೊಲ ಕಡೆಗೆ ನಡ್ದೀನಿ ರೀ. ಇಲ್ಲಿಂದ ಒಂದು ಸ್ವಲ್ಪ ದೂರ ಹತ್ತಿರ ಅದು ಹೊಲ. ನಾನು ವಯಸ್ಸವ್ರು ಕೊಡ್ಬೇಕಾಯ್ತು ರೀ, ಯಾಕಂದ್ರೆ ಇಲ್ಲೇ ಬಾಜು ಇಟ್ಟಂಗೆ ಬಿಟ್ಟಿದ್ರಿ, ಇಟ್ಟಂಗೆ ಬಿಟ್ಟಾಗ ಟ್ಯಾಕ್ಟ್ರಿ ಚಾಲು ಇರ್ತಲ್ಲ ರೀ, ಹಾಗಾಗಿ ಹಾಡೋದು ಹಚ್ತಿರ್ತಾರಲ್ಲ ರೀ, ಹಾಗಾಗಿ ವಯಸ್ಸವ್ರು ಕೊಡ್ಬೇಕಾಗ್ತದೆ. ಮತ್ತು ಸಮೋಸ ಅಲ್ಲಿಂದ ಬರೋಷ್ಟು ಹೊತ್ತಿಗೆ ಮತ್ತೆ ವಾಪಸ್ ಬರ್ಬೇಕು ರೀ ನಾನು. ಈಗ ಮೂರು ಗಂಟೆ ಎಲ್ಲ ಆಗ್ತದೆ ರೀ, ದೌಡ್ ಹೋಗಿ ಮತ್ತೆ ವಾಪಸ್ ಬರ್ತೀನಿ ರೀ. ಯಾಕಂದ್ರೆ ಸಮೂ ರೋಡಿಗೆ ನಿಂದಿರ್ತಾನೆ ರೀ ಒಂದೊಂದು ಸರ್ತಿ, ಅದಕ್ಕೆ ಹೋಗ್ಬೇಕು ರೀ ಮತ್ತೆ ಕರ್ಕೊಂಬರ್ಲಕ್ಕ ಅವನಿಗೆ. ಈಗ ಯಜಮಾನ್ರು ನೀನು ಬಿತ್ತಿ ಹೊಲಕ್ಕೆ ಹಂದಿ ಹೊಡ್ದವ್ ನೋಡ್ಕೊಂಬಂದರೆ ಅದಕ್ಕೆ ಹೊಲಕ್ಕೆ ನಡ್ದೀನಿ ರೀ.
ಇದು ನೋಡ್ರಿ ಹೆಸರು ಹಾಕ್ಯಾರ್ರಿ ಇದೊಂದು ಹೊಲ.
ಅಲ್ಲಿ ಮನೆ ಬೆಲೆಕ್ ಒಂದು ಹೊಲ ಹೆಸರು ಹಾಕಿದೇವಲ್ರಿ, ಇಲ್ಲೊಂದು ಹೊಲ ಇದೊಂದು ಹೆಸರು ಹಾಕ್ಯಾರ್ರಿ. ಅಲ್ಲಿ ರೋಡಿ ಕಮಾನ್ ಕಾಣಿಸ್ತಲ್ರಿ, ಗಂಜಿ ಕಡೆ ಕಮಾನ್ ನೋಡ್ರಿ ಅದು. ಅಲ್ಲಿ ಇದು ಆ ಗಂಜಿ ಕಡೆ ಕಮಾನ್ಲಿಂತ ಇದು ಪೂರ್ತಿ ಅಲ್ಲಿ ತಕರಿ ಇದು ಪೂರ ಹೆಸರು ಅದ ರೀ ಇದೊಂದು ಹೊಲ. ಈಗಿನ ಇದಕ್ಕೆ ಹುಲ್ಲಿನ ಎಣ್ಣೆ ಹೊಡಿತಾರ್ರಿ ಈಗ, ಯಾಕಂದ್ರೆ ಸದಿ ಅಂತೂ ಹೊಡೆಯಂಗೆ ಇಲ್ರಿ, ಬರೀ ಹುಲ್ಲಿನ ಎಣ್ಣೆ ಹೊಡಿತಾರ. ಒಂದಿನ ಮಳೆ ಬಂತಂದ್ರೆ ಇದ್ರಾಗ ಹುಲ್ಲಿನ ಎಣ್ಣೆ ಹೊಡೆದ್ರಂದ್ರೆ ಇದೆಲ್ಲ ಹುಲ್ಲ ಸತ್ ಬಿಡ್ತದ್ರಿ. ಇದನ್ನ ಹೆಸರು ಇಟ್ಟಾಗ್ಯದ ನೋಡ್ರಿ. ಮನೆ ಬೆಲೆಗೆ ಇನ್ನೊಂದು ಹೊಲ ಹೆಸರು ಅದ ರೀ, ಇದೊಂದು ಹೊಲ ಹೆಸರು ಅದ, ಇನ್ನೊಂದು ಎರಡು ಕಡೆ ಹಾಕ್ಯಾರಿ ಹೆಸರು, ಹೆಸರ ಬಕ್ಕಳು ಹಾಕ್ಯಾರಿ ಈ ವರ್ಷ. ನೀನಂತ್ರ ತೊಗರಿ ಬಿತ್ತಾರ್ರಿ, ತೊಗರಿ ಬಿತ್ತಿ ಹೊಲ ನೋಡ್ಕೊಂಬ ಅಂತ ಹೇಳ್ಯಾರಿ ಯಜಮಾನ್ರು. ಅದಕ್ಕೆ ಹೊಂಟೀನಿ. ಅಲ್ಲಿ ನೋಡ್ರಿ ಮನಿ ಅಲ್ಲದ. ಇದೊಂದು ಹೊಲ ತೊಗರಿ ಇಲ್ರಿ, ಇದನ್ನ ಹೆಸರ ಹಾಕ್ಯಾರ್ರಿ. ಆದ್ರೆ ಇದು ಹಿಂಕಟ್ ಹಾಕ್ಯಾರ್ರಿ ಹೆಸರ. ಈಗ ಸಣ್ಣ ಸಣ್ಣ ಸಣ್ಣದ ನೋಡ್ರಿ, ಈಗ ಸಾಲು ಹರ್ದದ ನೋಡ್ರಿ, ಸಾಲು ಹರ್ದ ನೋಡ್ರಿ ಈಗ ಹೆಸರು ಇದು. ಇದನ್ನ ಸಣ್ಣದ ರೀ ಹೆಸರು. ಇವೆರಡು ಪಟ್ಟಿ ಹೆಸರು ಹಾಕ್ಯಾರ್ರಿ. ಇದು ಕಲ್ಲಂಗಡಿ ಹಾಕಿ ಪಟ್ಟಿ ನೋಡ್ರಿ ಇದು. ಇದು ಮತ್ತೆ ಮುಂದೆ ಕಲ್ಲಂಗಡಿ ಹಾಕ್ಲಾಕ ಬರ್ತಂತೇಳಿ ಹೆಸರು ಹಾಕ್ಯಾರ್ರಿ. ಯಾಕಂದ್ರೆ ಹೊಲ ಜಲ್ದಿ ಖಾಲಿ ಆತಲ್ರಿ, ಅದಕ್ಕೆ ಅದೆಲ್ಲ ಕಲ್ಲಂಗಡಿ ದೌಡ್ ಹಾಕ್ಲಾಕ ಬರ್ತಂತೇಳಿ ಹೆಸರು ಹಾಕ್ಯಾರ ನೋಡ್ರಿ ಇದನ್ನು. ನೋಡ್ರಿ ಬತ್ ನೋಡ್ರಿ ಮನಿ ಈಗ. ಇಲ್ಲಿ ನೋಡ್ರಿ ಕಲ್ಲಂಗಡಿ ಎಲ್ಲ ಡ್ರಿಪ್ ತೆಗೆದು ಹಾಕ್ಯಾರ. ಜೋಕಾಲ್ ನೋಡ್ರಿ ಇದು. ನಾನು ಮೊದಲ ಹೊಲಕ್ಕೆ ಹೋಗಿ ಬರ್ತೀನಿ ರೀ. ನಾವು ಮೊದ್ಲ ಒಂದು ಮೂರು ವರ್ಷ ಇದೇ ಮನೆ ಒಳಗೆ ಇದ್ದೇವೆ ನೋಡ್ರಿ. ನಾವು ಫಸ್ಟ್ ಊರ್ಲಿಂದ ಬಂದಿರ್ಬೇಕಾದ್ರೆ ಇದೇ ಮನೆಯೊಳಗೆ ಮೂರು ವರ್ಷ ಇದ್ದೇವೆ ರೀ. ಸಮೂಹ ಪ್ರೆಗ್ನೆಂಟ್ ಇರ್ಬೇಕಾದ್ರೆ ನಾನು ಅವರಿರೋ ಮನೆ ಕಡೆಗೆ ಹೋಗಿರೋದ್ರಿ. ಈಗ ನೋಡ್ರಿ ಇದು ಅಂತಂದ್ರೆ ಕೋಳಿ ಫಾರಮ್ ನೋಡ್ರಿ. ಇದು ಅದು ಜಾಲಿ ಹೊಡೆದಾರ, ಇದು ಪೂರ್ತಿ ಜಾಲಿ ಹೊಡೆದ ನೋಡ್ರಿ. ಅಂದ್ರೆ ಇದು ಒಂದು ಒಂದು ಎಕರೆ ಹೊಲದಾಗ ಜಾಲಿ ಹೊಡೆದಾರ್ರಿ. ಇವ ನಿಂಬಿಕಾಯಿ ಮತ್ತು ಸೀತಾಫಲಕಾಯಿ ಗಿಡ ಏನವಲ್ರಿ ಅವೆಲ್ಲ ಒಳಗೆ ಮಾಡಿ ಜಾಲಿ ಹೊಡೆದಾರ ನೋಡ್ರಿ. ಇದು ಇದು ಮಾಲಕರು ಕೋಳಿಗಳಿಗೆ ಹಾಕೋ ಸಲುವಾಗಿ ಕೋಳಿ ಫಾರಮ್ ಮಾಡ್ಯಾರ. ಇದು ಕಾಣಿಸ್ತಿರ್ಬೋದ್ರಿ ಯಾವ ರೀತಿ ಜಾಲಿ ಇದೆ ಅಂತೇಳಿ. ಅಂದ್ರೆ ಬೆಕ್ಕ ಈಗ ಹೊಲದೊಳಗೆ ಅಂತಂದ್ಮೇಲೆ ಅಡಿ ಬೆಕ್ಕು ಅದು ಅಂತ ಇರ್ತಾವಲ್ರಿ, ಭಾಳಷ್ಟು ಕೋಳಿಗಳು ಒಯ್ತಿರ್ತಾವ. ಮುಂಗ್ಲಿ ಅಡಿ ಬೆಕ್ಕು ಎಲ್ಲ ದಿನ ಒಂದೊಂದು ಕೋಳಿಗಳು ಒಯ್ತಿರ್ತಾವ್ರಿ. ಹಾಗಾಗಿ ಮಾಲಕರು ಏನು ಮಾಡ್ಯಾರ ಅಂದ್ರೆ ಈ ರೀತಿ ಜಾಲಿ ಮಾಡಿ ಕೋಳಿಗಳು ಸಾಕ್ಯಾರ್ರಿ ಅವ್ರು. ಅಂದ್ರೆ ಇಲ್ಲಿ ಬಕ್ಕುಳು ಕೋಳಿಗಳವ ರೀ. ನಂಬಲ್ಯಾಕಂತಂದ್ರೆ ಒಂದು ಎರಡು ಮೂರು ಅಷ್ಟೇ ಅವಲ್ರಿ, ಇಲ್ಲಿ ಭಾಳಷ್ಟು ಕೋಳಿಗಳವ ರೀ. ಅದಕ್ಕೆ ಇದಕ್ಕೆ ಸೋಲಾರ್ ಅದೆಲ್ಲ ಕೂಡ್ಸ್ಯಾರ ನೋಡ್ರಿ, ಸೋಲಾರ್ ಕುಂದರ್ಸ್ಯಾರ. ಇಲ್ಲಿ ನೋಡ್ರಿ ನಾನು ತೊಗರಿ ಹೊಲಕ್ಕೆ ಬಂದೀನಲ್ರಿ. ಇಲ್ಲಿ ನೋಡ್ರಿ ಹಂದಿ ಹೊಡೆದಾವ ನೋಡ್ರಿ, ಇಲ್ಲಿ ಕಾಣಿಸ್ತಿರ್ಬೋದು ರೀ ಹಂದಿ ಯಾವ ರೀತಿ ಹೊಡೆದಾವ ಅಂತೇಳಿ. ಅಂದ್ರೆ ಟ್ಯಾಕ್ಟ್ರಲಿಂದ ಬಿತ್ತಾರಲ್ರಿ, ಅವಕ್ಕೆ ಬೀಜ ಏನು ಸಿಕ್ಕಿಲ್ರಿ. ಅದ್ರೊಳಗೆ ಮ್ಯಾಲ ಬಿತ್ತಿ ಮ್ಯಾಲ ಟ ಇನ್ನೊಂದು ಟ್ಯಾಕ್ಟ್ರಲಿಂತ ಸಾಲು ಕಲ್ಸ್ಯಾರ್ರಿ. ಹಾಗಾಗಿ ಹಂದಿಗೆ ಬೀಜ ಅಂತೂ ಸಿಕ್ಕಿಲ್ರಿ. ಆದ್ರೆ ಹಂದಿ ನೋಡ್ರಿ ಹೊಡೆದಾವ ನೋಡ್ರಿ, ಈ ರೀತಿ ಹಂದಿ ಹೊಡೆದಾವ್ರಿ. ಅದಕ್ಕೆ ನೋಡ್ಕೊಂಬಾ ಅಂತ ಹೇಳಿರಿ ಯಜಮಾನ್ರು. ಅದಕ್ಕೆ ನಾನು ಬಂದು ನೋಡೋಷ್ಟೊತ್ತಿಗೆ ನೋಡ್ರಿ ಅಲ್ಲಿ ಅಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಈ ರೀತಿ ಹೊಡೆದಾವ್ರಿ ಹಂದಿ. ಅಂದ್ರೆ ಅಡಿ ಹಂದಿಗಳು ಇರ್ತಾವಲ್ರಿ, ಅಡಿ ಹಂದಿಗಳ ಈ ರೀತಿ ಹೊಲದಾಗ ಬಿತ್ತಿದ ತಕ್ಷಣ ಈ ರೀತಿ ಹಾಳು ಮಾಡ್ತಿರ್ತಾವ್ರಿ ಭಾಳಷ್ಟು ಬೆಳೆಗಳೆಲ್ಲ.
ಒಬ್ಬೊಬ್ರು ಹೊಲಗಳಂತೂ ಮತ್ತೊಂದು ಸರ್ತಿ ಬಿತ್ತಾರೆ. ಯಾಕಂದ್ರೆ ಹಂದಿ ಹೊಡೆದ್ಬಿಟ್ಟು ಅಂತಂದ್ರೆ ಅವು ನಾಟಂಗೆ ಇಲ್ರಿ ತೊಗರಿ. ಟ್ಯಾಕ್ಟ್ರಲಿಂದ ಬಿತ್ತಾರಲ್ರಿ, ಒಂದು ಸ್ವಲ್ಪ ಬೀಜ ಗುಮ್ಮಿ ಬಿದ್ದಿರ್ತಾವ ಅಂಥೇಳಿ ಬೀಜ ಸಿಗಂಗಿಲ್ಲ. ಆದರೂ ಟ್ಯಾಕ್ಟ್ರಲ್ಲೇ ಬಿತ್ತರ್ ಭೀ ಒಂದು ತೋಲಿ ಹಂದಿ ಹೊಡೆದಿರ್ತಾವೆ ರೀ. ಆದ್ರೆ ಇವ್ರು ಏನು ಮಾಡ್ರಿ ಯಜಮಾನ್ ಅಂತಂದ್ರೆ ರೀ, ಮುಂದೆ ಇನ್ನೂ ಒಂದು ಟ್ಯಾಕ್ಟ್ರಲಿಂದ ಬಿತ್ತಿ ಮತ್ತು ಇನ್ನೊಂದು ಟ್ಯಾಕ್ಟ್ರಲಿಂದ ಹಿಂದೆ ಸಾಲು ಕಲ್ಸ್ಯಾರ ರೀ. ಸಾಲು ಕಲ್ಸಿದ ಮೇಲೆ ಅದು ಸಾಲ ಸಿಗಂಗಿಲ್ಲ ರೀ ಅವು ಹಂದಿಗಳಿಗೆ, ಯಾವ ಸಾಲಿಗೆ ಬೀಜ ಅದ ಅಂಥೇಳಿ. ಹಾಗಾಗಿ ಬೀಜ ಸಿಗಲ್ಲ ರೀ ಅವಕ್ಕೆ. ಇಲ್ಲಿ ನೋಡ್ರಿ ಎಷ್ಟು ಕಡೆಗೆಲ್ಲ ಹೊಡೆದದ ನೋಡ್ರಿ ಹಂದಿ ಯಾವ ರೀತಿ ಹೊಡೆದದ ಅಂಥೇಳಿ. ಅದೇ ನಾವು ಸಾಲು ಕಲ್ಸ್ಲಿಕ್ಕೆ ಅಂತಂದ್ರೆ ಮತ್ತೊಮ್ಮೆ ಬಿತ್ತ ಪಾಳಿ ಬರ್ತೈತ್ರಿ. ಹಾಗಾಗಿ ಯಜಮಾನ್ರು ಏನು ಮಾಡ್ತಾರೆ ಅಂತಂದ್ರೆ ಮ್ಯಾಲೆ ಮತ್ತೊಂದು ಟ್ಯಾಕ್ಟ್ರಲಿಂತ ಸಾಲಗಳು ಕಲಿಸ್ತಾರೆ ರೀ. ಹಾಗಾದ್ರೆ ನೋಡ್ರಿ ಈ ರೀತಿ ಕಷ್ಟ ಆಗಂಗಿಲ್ಲ ರೀ ಹಂದಿ ಹೊಡೆದ್ರು ಭೀನು. ಹಿಂಗಾಗ್ಯದ ನೋಡ್ರಿ.
ನೋಡ್ರಿ ತೊಗರಿ ಹೊಲ್ದಾಗ ಹಂದಿ ಹೊಡ್ದಾನಂತ ನೋಡ್ಲಕ್ ಬಂದೀನಿ. ಹಂದಿ ಒಂದ್ ಸ್ವಲ್ಪ ಹೊಡ್ದವ್ರಿ, ಆದ್ರ ಬೀಜ ಸಿಕ್ಕಿಲ್ರಿ ಅದಕ್ಕೆ. ಯಾಕಂದ್ರ ಟ್ರ್ಯಾಕ್ಟರ್ಲಿಂದ ಬಿತ್ತಾರಲ್ರಿ, ಬೀಜ ಸಿಕ್ಕಿಲ್ರಿ. ಹಂದಿ ಹೊಡೆದು ಬೀಜ ಸಿಕ್ಕು ಅದಕ್ಕಂತಂದ್ರ ಏನಾತ್ರಿ, ನಾಟಿಗೆನೇ ಹೇಳಲ್ರಿ ತೊಗರಿ. ಈಗ ಮಳಿ ಹೊಂಟದ್ ನೋಡ್ರಿ, ಕಾಣಿಸ್ತಿರ್ಬೋದ್ರಿ. ಸಣ್ಣ ತೆಗಿ ಮಳಿ ಚಾಲೂ ಆಗ್ಬಿಟ್ಟದ. ನಾನಾ ಹೊಲ ನೋಡ್ಲಕ್ ಬಂದೀನಿ, ಮೈ ತೋರಿಸ್ಕೊಂಡೆ ಹೋಗ್ತೀನೋ ಏನು ಮಾಡ್ತೀನೋ ಗೊತ್ತಿಲ್ಲ. ಮಳಿ ಚಾಲೂ ಆಗ್ಯದ್ರಿ ಸಣ್ಣ. ಇಲ್ಲಿ ಹಂದಿ ಹೊಡ್ದವ್ ನೋಡ್ರಿ ಒಂದ್ ಸ್ವಲ್ಪ, ಅದ್ರ ಬೀಜ ಸಿಕ್ಕಿಲ್ರಿ. ಯಾಕಂದ್ರೆ ಟ್ರ್ಯಾಕ್ಟರ್ಲಿ ಬಿದ್ರ ಬೀಜ ಸಿಗಂಗಿಲ್ರಿ ಹಂದಿಗೆ ಜಲ್ದಿ. ಅದ ಎತ್ತಿಲ್ ಬಿದ್ರಂತೂ ಭಾಳ ಜಲ್ದಿ ರೀ. ಹಂದಿ ಹೊಡೆದು ಅಂತಂದ್ರೆ ಮತ್ತೊಮ್ಮೆ ಹೊಲ ಮುರಿದು ಬಿತ್ತಬೇಕಾಗ್ತದೆ ರೀ. ಹಾಂ, ಟ್ರ್ಯಾಕ್ಟರ್ಲಿಂದ ಬೀಜ ಗುಮ್ಮಿ ಬೀಳ್ತಾವಲ್ರಿ, ಹಾಗಾಗಿ ಅವಕ್ಕೆ ಬೀಜಗಳು ಸಿಗಂಗಿಲ್ರಿ. ಮಳೆ ಹೊಂಟದ್ರಿ ಒಂದು ಸ್ವಲ್ಪ, ಮೈ ತೊಯ್ತದೋ ಏನು ಮಾಡ್ತದೋ ನೋಡ್ಬೇಕ್ರಿ. ಒಂದು ಹೊಲ ಅದ ರೀ, ಅದೊಂದು ಹೊಲ ನೋಡ್ಕೊಂಡ ಮನೆಗೆ ಹೋಗ್ಬಿಡ್ತೀನಿ ರೀ ಈಗ. ಇಲ್ಲೇ ನೋಡ್ರಿ ಬಾವಿ ಅದ ರೀ. ಬಾವಿ ಅಂತೂ ಫುಲ್ ಇದಾಗ್ಬಿಟ್ಟದ್ರಿ ಇದು. ಆ ಗಿಡಗಳ್ದಾಗ ಫುಲ್ ಗಿಡಗಳು ಬುಕ್ಕಳಾಗ್ಬಿಟ್ಟವ್ರಿ. ಹ್ಞೂ ತೋರಿಸ್ತೀನಿ ರೀ ಬಾವಿ ಹೆಂಗದ ಅಂತೇಳಿ. ಇಲ್ಲೇ ನೋಡ್ರಿ ಬಾವಿ, ಅಲ್ಲದ ರೀ ಮೋಟ್ರ ಚಾಲು ಮಾಡೋದು. ಬಾವಿ ನೀರು ಎಷ್ಟವ ಅಂತ ನೋಡಂಬ್ರಿ. ಈ ಬಾವಿಗೆ ನೀರು ಜಾಸ್ತಿ ಅವ ರೀ. ಅಲ್ಲಿ ನಾವು ಮನೆ ಬಲ್ಯಾಕಿನ ಬಾವಿಗೆ ನೀರು ಇಲ್ರಿ, ಬೋರಲ್ಲಿ ನೀರು ಅವೇ ನೀರ ಕುಡ್ಲಿಕ್ಕೆ ಅದಕ್ಕೆ ಎಲ್ಲ ಯೂಸ್ ಮಾಡ್ತೇವೆ ರೀ. ಇಲ್ಲಿ ನೋಡ್ರಿ ಬಾವಿ ನೀರು ರೀ ಎಷ್ಟೊಂದು ಅವ ನೋಡ್ರಿ. ಇದೆಲ್ಲ ಮೊದ್ಲ ಸುತ್ತ ಗೋಡೆ ಐತ್ರಿ ಕಟ್ಟಿದ, ಅಷ್ಟು ಗೋಡೆ ಎಲ್ಲ ಉಳ್ಕೊಂಡ್ ಬಿದ್ದದ ನೋಡ್ರಿ. ಈಗ ಎಲ್ಲ ಕಡೆಗೆ ಕಾಣಿಸ್ತಿರ್ಬೋದ್ರಿ ಗೋಡೆ ನೋಡ್ರಿ ಹೆಂಗೆ ಬಿದ್ದದ. ಎಂದ್ರ ಹಿಂದ್ಕಿನ ಕಾಲದ ಬಾವಿ ಅದಲ್ರಿ ಅದು, ಈಗೆಲ್ಲ ಹಳಿದಾಗಿ ಈ ರೀತಿ ಉಳ್ಳಿ ಉಳ್ಳಿ ಬೀಳಕತ್ರಿ ಅದು ಗೋಡೆ ಇಷ್ಟು ಇಷ್ಟು ಬಾವಿ ಒಳಗೆ ನೋಡ್ರಿ. ಮಳಿ ಅಂತ ಜೋರೇ ಚಾಲೋ ಐತ್ರಿ. ಇನ್ನೊಂದು ಹೊಲ ಅದ ರೀ, ಅದೊಂದು ನೋಡ್ಕೊಂಡು ಹೋಗ್ಬೇಕಂತ ನಾಲ್ಕತ್ತೀನಿ. ಮಳಿ ಅಂತೂ ಜೋರಾಗೆ ಚಾಲೋ ಆಯ್ತು
ನೋಡ್ರಿ. ಈಗ ವಾಪಸ್ ಮನೆಗೆ ಹೊಂಟೀನಿ ರೀ. ಮನೆಗೆ ಬರ್ಬೇಕಾದ್ರೆ ಸಣ್ಣ ಮಳೆ ಐತ್ರಿ. ಈಗ ಮತ್ತೆ ಮಳೆ ನಿಂತತ್ರಿ. ಬರ್ಬೇಕಾದ್ರೆ ಇಲ್ಲೇ ರೋಡಿಗೆ ದುಕಾನ್ ಐತ್ರಿ, ಅದಕ್ಕೆ ಸಮ್ಮು ಈಗ ಸಾಲಿಂದ ಹೊಂಟಾನಲ್ರಿ, ಅದಕ್ಕೆ ಅವ್ನಿಗೆ ಸಲುವಾಗಿ ಅಂತೇಳಿ ತಿಲಕ್ ತೊಗೊಂಡೀನಿ ರೀ. ಚಕ್ಲಿ ಮತ್ತು ಒಂದು ಚಾಕ್ಲೇಟ್ ತೊಗೊಂಡೀನಿ ರೀ ಸಮ್ಮುನ್ ಸಲ್ಯಾಕಂತ.
ನೋಡ್ರಿ ಸಂಜೆ ಮುಂದೆ ಐದೂವರೆಗೆ ರೀ ಟೈಮ. ಮಳಿ ಅಂತ್ರ ಮತ್ತೊಂದು ಸ್ವಲ್ಪ ಮಳಿ ಬತ್ರಿ. ಮಳಿ ಬಂದಾಗ್ನು ಇಲ್ಲ ಬಿಟ್ಟಾಗ್ನು ಇಲ್ರಿ. ಒಂದ್ ನಾಲ್ಕು ಹನಿ ಕಡಿತದ ಮಳಿ ಹೋಗ್ಬಿಡ್ತದ. ಒಂದ್ ಸ್ವಲ್ಪ ಬಂದ್ ನೋಡ್ರಿ ಮಳಿ ಮತ್ತ್ ನೋಡ್ರಿ, ಸ್ವಲ್ಪ ಸ್ವಲ್ಪ ರೀ ಸುಮ್ ಜರ ನೆಲ ತೊಯ್ಸೋದು ಹೋಗ್ಬಿಡ್ತದ ರೀ ಮಳಿ ಅಂತ್ರ. ಇಷ್ಟ್ ನೆಲ ತೊಯ್ಸೋದ ಆಯ್ತ್ರಿ. ಒಂದ್ ಸ್ವಲ್ಪ ಬಿತ್ತ ಬೀಜಗಳ ಜಲ್ದಿ ಹಿಡಿಯವ ರೀ, ಅದಕ್ಕೆ ಯಜಮಾನ್ರು ಜಲ್ದಿ ಹಿಡಿದು ಇಡು ಅಂತ ಹೇಳ್ಯಾರಿ. ಅದಕ್ಕೆ ಒಂದ್ ಸ್ವಲ್ಪ ಈಗ ಜಲ್ದಿ ಹಿಡಿತೀನಿ ರೀ ಅವು ಬಿತ್ತ ಬೀಜ ಒಂದ್ ಸ್ವಲ್ಪ.
ಇದು ನೋಡ್ರಿ ಬಿತ್ತ ಬೀಜ ಅವ ರೀ, ಅದಕ್ಕ
ಜಲ್ದಿ ಗಿಡದ ಬರ್ತಾರೆ ಯಜಮಾನ್ರು. ಅದಕ್ಕೆ ಈಗ ಜಲ್ದಿ ಹಿಡಿತೀನಿ. ಆ ಕಡೆ ತಿರುಗಿ ಸ್ವಲ್ಪ ಈ ಕಡೆ ಬರ್ಬೇಡ, ಬೀಳ್ತದೆ ನೋಡ್ರಿ.
ಅಲ್ಲ.
ಜಲ್ದಿ ಗಿಡದ್ರ ಇವೆಲ್ಲ ಹುಲ್ಲಿನ ಬೀಜ, ಇವ ಬ್ಯಾಳಿ ಎಲ್ಲ ಬೀಳ್ತಾವ್ರಿ ಇದ್ರಾಗ.
ಕಿಲ್ಲಿ.
ಹಾ, ಈ ಕಡೆ ಬೀಳ್ತದ ಫೋನ್, ಬೀಳ್ತದ ನೋಡು, ಬೀಳ್ತದ ಬೀಳ್ತದ ನೋಡ್ರಿ.
ಕಿಲ್ಲಿ.
ಬೀಳ್ತ. ನಮ್ ಸಮೃದ್ಧಿ ನೋಡಿ ನಡ್ಕೋತ ಹೊಂಟಾಳ್ರಿ, ನಡ್ಲಿಕತ್ತಾಳ್ರಿ ಈಗ. ಫುಲ್ ಖುಷಿ ರೀ ಆಕಿ ಅಂತ ನಡ್ಲಿಕತ್ತಾಳ್ರಿ. ಹಾಯ್ ಮಾಡ್ತಾಳ ನೋಡ್ರಿ, ಕ್ಯಾಮ್ರಾ ಚಾಲು ಮಾಡಿನಲ್ಲಿ ಅದಕ್ಕ ಹಾಯ್ ಮಾಡ್ಕತ್ತಾಳ ನೋಡ್ರಿ. ನಡ್ಕೋತ ಹೆಂಗ್ ಹೊಂಟಾಳ್ರಿ ನಮ್ ಸಮೃದ್ಧಿ ಅಂತ. ಇಲ್ಲಮ್ಮ ಅವನ ಬಂಗಾರಿ ನಡ್ಕೋತ ಹೊಂಟದು ನಮ್ ಕೂಸ್ ಮರಿ. ಜಲ್ದಿ ಹಿಡಿತಾನು. ಅಯ್ಯೋ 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 ಅಯ್ಯೋ, ಹಿಡಿ ನೀ ಸುಮ್ ಬ್ರೆಡ್ ತಿನ್ನು, ನೀ ಸುಮ್ ಬ್ರೆಡ್ ತಿನ್ನು.
ಜಗಿ ಜಗಿ ಬೀಳುತ್ತ.
ನೀನು ಸುಮ್ಮನೆ ನಾ ಹೆಂಗ್ ಹಿಡಲಿ ಈಗ ಮಾಡಿದ್ರ?
ಏ, ಅದು ಜಲ್ದಿ ಕೊಡಪ್ಪ.
ಸರಿ,
ಇದೆಲ್ಲ ಸಣ್ಣದಿತ್ತಲ್ಲ ಅದು. ಎಲ್ಲದ ಅದು?
ಎಲ್ಲದ ಹೋಗಿಲೆ.
ಸರಿ, ಅದು ಕರ್ಕೊಡು.
ಸರಿ ಅವ್ವ ಗೌಡ್ತಿ.
ಜಲ್ದಿ ಕದೆ ಜಲ್ದಿ ಜಲ್ದಿ ಕೊಡಿ.
ನೋಡ್ರಿ ನಮ್ ಸಮೃದ್ಧಿ ಜಲ್ದಿ ಹಿಡಿಕತ್ತಾಳ್ರಿ. ಹಸುರ ಅದು ಸಾಕ್. ಚಂದ ಹಿಡ್ಕೊಂಡ್ ಕುತ್ರ ಮತ್ತೆ ಇಲ್ಲೇ ಹೊತ್ತು ಮುಳುಗಲ್ಗತ್ತದ ಗೊತ್ತದ ಇಲ್ಲ. ಸಂಜಿಗೆ ಅಡಿಗೆ ಮಾಡ್ಬೇಕು ನೀನ. ಅಡಿಗೆ ಮಾಡ್ತಿಲ್ಲ? ಫೋನ್ ಮಾಡ್ತಿ ಚಪಾತಿ ಅಡಿಗೆ ಉಳ್ಳಕ್ ಏನ್ ಮಾಡ್ತೀರಿ?
ಅಕ್ಕೆ ಹ್ಞೂ, ಅಡುಗೆ ಮಾಡಕ್ ಬಂದವ.
ಹಂಗೆ ಒಂದ್ ಕೈಲೇ ತೋರ್ಸ್ತಿಲ್ಲಕತ್ತಾಳ, ಹಂಗೆ ಈ ಕಡೆ ಜಲ್ದಿ ಹಿಡಿತಾಳ ನೋಡ್ರಿ. ಇವ ಜಲ್ದಿ ಹಿಡಿದ ಇದಿಷ್ಟು ನೋಡ್ರಿ. ಈ ರೀತಿ ಹುಲ್ಲಿನ ಬೀಜಗಳು ಇವ.
ಇಲ್ಲ ನನಗೆ.
ಇಲ್ಲಿ ನೋಡ್ರಿ, ಕಟ್ಟಿಂಗ್ ಮಿಷನ್ ಮಾಡ್ತೇವಲ್ರಿ, ಅದ್ರೊಳಗೆ ಹುಲ್ಲಿನ ಬೀಜಗಳು ಬರ್ತಾವಲ್ರಿ. ಹುಲ್ಲಿನ ಬೀಜ, ಇವು ಬ್ಯಾಳಿ ಇವೆಲ್ಲ ಕಡೆಗದ ನೋಡ್ರಿ. ಬಿತ್ತ ಟೈಮಿಗೆ ಇವೆಲ್ಲ ಇದ್ದು ಅಂತಂದ್ರೆ ನಾಟಿಗೆ ಬರಾಬರಿ ಏಳಂಗಿಲ್ಲ. ಹಾಗಾಗಿ ಇವೆಲ್ಲ ಹಿಡಿಬೇಕ್ರಿ ಬಿತ್ತಬೇಕಂತಂದ್ರೆ. ಈಗ ಜಲ್ದಿ ಹಿಡಿದ್ರೆ ನೋಡಿ ತೊಗರಿ ಹೆಂಗದ ಈಗ. ಇಲ್ಲಿ ನೋಡ್ರಿ, ಹಿಡ್ ಚಂದ ಅದಾವ್ರಿ ಜಲ್ದಿ ಹಿಡಿದ್ಮೇಲೆ. ನೋಡ್ರಪ್ಪ, ಸಂಜೆ ಊಟಕ್ಕೆ ಆಲೂಗಡ್ಡಿ ಚಿತ್ರಾನ್ನ ಮಾಡಿದ್ದೆ ರೀ. ಆಲೂಗಡ್ಡಿ ಹಾಕಿ ಪಣ ಹೊಡೆದನ ರೀ, ಆಲೂ ಬಾತ್.
ಚಪಾತಿ ಮಾಡಿದೇವ್ರಿ. ಈಗ ನೋಡ್ರಿ ಟೈಮ ರಾತ್ರಿ ಒಂಬತ್ತುವರೆ ರೀ. ಈಗ ಬ್ಲಾಗ್ನ ಕಂಟಿನ್ಯೂ ಮಾಡೀನಿ ರೀ. ಯಾಕಂದ್ರೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಂಗೆ ನಾನು ರಾತ್ರಿ ಹೊತ್ತ ಬ್ಲಾಗ ಕಂಟಿನ್ಯೂ ಮಾಡ್ತಿರಿಲ್ರಿ. ಆದ್ರೆ ಇವತ್ತು ಕಂಟಿನ್ಯೂ ಮಾಡೀನಿ ರೀ. ಇವತ್ತೊಂದು ಖುಷಿ ವಿಷಯ ಹಂಚ್ಕೊಳ್ಳೋ ಸಲುವಾಗಿನ ಬ್ಲಾಗ್ ಕಂಟಿನ್ಯೂ ಮಾಡೀನಿ ರೀ. ಈಗ ನಿಮ್ಮೆಲ್ಲರಿಗೂ ಟೈಟಲ್ ನೋಡಿನೇ ಗೊತ್ತಾಗಿರ್ತದೆ ರೀ ಏನು ಖುಷಿ ವಿಷಯ ಇದ್ದಿರ್ಬೋದು ಅಂತೇಳಿ ನಿಮಗೂ ಎಲ್ಲರೂ ಕಾಯ್ಲಿಕತ್ತೀರಿ. ನಾನು ಜಾಸ್ತಿ ಹೊತ್ತೇನು ಕಾಯ್ಸಂಗಿಲ್ಲ ರೀ, ಪಟ್ಟತ್ತ ಹೇಳ್ಬಿಡ್ತೀನಿ ರೀ. ಫ್ರೆಂಡ್ಸ, ನಮಗಂತೂ ನಮ್ಮ ಮನ್ಯಾಗ ಎಲ್ಲರಿಗೂ ಖುಷಿ ಆಗ್ಬಿಟ್ಟದ. ನಮಗೆಲ್ಲರಿಗೂ ನಮ್ಮ ಮಕ್ಳಿಗೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ಯದ್ರಿ. ಇದು ಹದಿಮೂರು ವರ್ಷದ ಆಸೆ ಅಂತಲೇ ಹೇಳ್ಬೋದು ರೀ. ಹದಿಮೂರು ವರ್ಷ ನಾವು ಪಟ್ಟಿರೋ ಕಷ್ಟ ಅಂತೂ ಹೇಳೋಕ್ಕಾಗಂಗಿಲ್ಲ ರೀ, ಅಷ್ಟೊಂದು ಕಷ್ಟಪಟ್ಟಿದ್ದೆವು. ಹದಿಮೂರು ವರ್ಷ ಪಟ್ಟಿರುವಂಥ ಕಷ್ಟಕ್ಕೆ ಈಗ ಪ್ರತಿಫಲ ಸಿಕ್ಕದಂತಲೇ ಹೇಳ್ಬೋದು ರೀ. ಯಾಕಂದ್ರೆ ಭಾಳಷ್ಟು ಕಷ್ಟ ನಮ್ಮ ಮಕ್ಕಳು ನಾವು ಎಲ್ಲರೂ ಕಷ್ಟ ಅನುಭವಿಸಿದೆವು ಹದಿಮೂರು ವರ್ಷದಿಂದ. ಹಾಗಾಗಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ರೀ ನಾನು ಇವತ್ತು. ನಮ್ಮ ಮಕ್ಳ ಕಷ್ಟನ ನಮ್ಮ ಕೈಲಿಂದ ಒಂದೊಂದು ಟೈಮ್ನಾಗ ನೋಡೋದಾಗ್ತಿರ್ಲಿಲ್ಲ ರೀ, ಅಷ್ಟೊಂದು ಕಷ್ಟಪಟ್ಟಾರ ನಮ್ಮ ಮಕ್ಕಳು. ನಮ್ಮ ಸಮ್ಮು ಆಗಿರ್ಬೋದು, ಸಮೃದ್ಧಿ ಆಗಿರ್ಬೋದು, ಅವರು ಕೂಡ ಭಾಳಷ್ಟು ಕಷ್ಟಪಟ್ಟಾರ್ರಿ. ಆದ್ರೆ ಎಲ್ಲ ಕಷ್ಟಕ್ಕೂ ಪರಿಹಾರ ಇವತ್ತು ಸಿಕ್ಕದ್ ನೋಡ್ರಿ ನಮ್ಗೆ. ನಿನ್ನೆನೇ ಗೊತ್ತಾಗ್ಯದ್ರಿ. ಆದ್ರೆ ನಿನ್ನೆ ಅಷ್ಟೊಂದು ಇನ್ನು ಅಂದ್ರೆ ಅಷ್ಟೊಂದು ಗ್ಯಾರಂಟಿ ಇರಲಿಲ್ಲ ರೀ.
ಕಲ್ಕೊಂಡಿದ್ದಿಲ್ಲ.
ಆದ್ರೆ ಇವತ್ತು ಗ್ಯಾರಂಟಿ ಆಗ್ಯದ ಅದು. ಮತ್ತು ಯಜಮಾನ್ರು ಕೇಳ್ಕೊಂಡು ಬಂದರು. ಅದು ಏನಪ್ಪ ಅಂತಂದ್ರೆ ರೀ ಫ್ರೆಂಡ್ಸ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಂಗೆ ನಮ್ಮ ಮನ್ಯಾಗಂತೂ ಲೈಟ್ ಇರಲಿಲ್ಲ. ನಾನು ಹಾಗಾಗಿ ಬ್ಲಾಗ್ನ ರಾತ್ರಿ ಕಂಟಿನ್ಯೂ ಮಾಡ್ತಿರ್ಲಿಲ್ಲ ರೀ. ಮತ್ತು ನಾವೀಗ ಹದಿಮೂರು ವರ್ಷದಿಂದನೂ ಬರೀ ಕತ್ತಲಿನೊಳಗೆ ಇರೋದ್ರಿ ರಾತ್ರಿ ಹೊತ್ನ್ಯಾಗ. ಆದ್ರೆ ಏನ ಅದು ಸೋಲಾರ್ ತೊಗೋಬೇಕಂತಂದ್ರು ನಮ್ಮ ಕೈಲಿಂದ ತೊಗೊಳೋದಾಗಿರ್ಲಿಲ್ಲ. ಮತ್ತು ಅದು ಯು ಪಿ ಎಸ್ ಅಂತಾರಲ್ರಿ, ಅದು ತೊಗೋಬೇಕಂದ್ರೆ ಭೀ ನಮ್ಮ ಕೈಲಿ ಆಗಿರಲಿಲ್ಲ. ಒಟ್ಟು ಯಾವುದು ನಮ್ಮ ಕೈಲಿಂದ ತೊಗೊಳಕ್ಕಾಗಿರ್ಲಿಲ್ಲ. ಈ ಹದಿಮೂರು ವರ್ಷ ಪೂರ್ತಿ ರಾತ್ರಿ ಎಲ್ಲ ಬರೀ ಕತ್ತಲಿನಾಗ ಇರ್ತಿದ್ದೆವು. ಈ ಸಣ್ಣ ಸಣ್ಣ ಮಕ್ಳಿಗೆ ತೊಗೊಂಡ ಇಂಥ ಬ್ಯಾಸ್ಗೆ ಟೈಮ್ನ್ಯಾಗ ಅದು ಎಷ್ಟು ಕಷ್ಟಪಟ್ರೆ ನಮ್ಮ ಮಕ್ಕಳು ಅನ್ನೋದು ನಮ್ಗೆ ಗೊತ್ತು ರೀ. ಅಂತ ಎಲ್ಲ ಕಷ್ಟಕ್ಕೂ ಪರಿಹಾರ ಸಿಕ್ಕದ. ಅದು ಎದರ್ಲಿಂತಪ್ಪ ಅಂತಂದ್ರೆ ರೀ, ಅಂದ್ರೆ ನಿಮ್ಮೆಲ್ಲರಿಗೂ ಗೊತ್ತಿರೋಂಗೆ ತೋಟದ ಲೈನ್ ಅಂತೂ ಕೊಡೋದ ಹಗಲು ಹೊತ್ನ್ಯಾಗ ಬರೀ ಆರು ಗಂಟೆ ಅಷ್ಟೇ ಕೊಡ್ತಾರೆ ರೀ ತೋಟದ ಲೈನ್ಗಳು. ಆದ್ರೆ ಹಾಗಾಗಿ ನಮ್ಮಲ್ಯಾಗ ರಾತ್ರಿ ಹೊತ್ತು ಲೈಟ್ ಇರ್ತಿರ್ಲಿಲ್ಲ ರೀ. ಆದ್ರೆ ಹದಿಮೂರು ವರ್ಷದ ಹಿಂದೆ ಲೈಟ್ ಇರ್ತೀವಿ ರೀ ರಾತ್ರಿ ಹೊತ್ನ್ಯಾಗನು. ಈಗ ಹದಿಮೂರು ವರ್ಷದಿಂದ ಲೈಟ್ ಇರ್ತಿರ್ಲಿಲ್ಲ ರೀ, ರಾತ್ರಿ ಹೊತ್ತು ಲೈಟ್ ಇರ್ತಿರ್ಲಿಲ್ಲ ರೀ. ಮೊದ್ಲು ಹದಿಮೂರು ವರ್ಷದಿಂದ ಸಿಂಗಲ್ ಪೇಸ್ ಅಂತೇಳಿ ರಾತ್ರಿ ಹೊತ್ತು ಲೈಟ್ ಕೊಡ್ತೀರಿ, ಹಗಲು ಹೊತ್ತು ಡಬಲ್ ಪೇಸ್ ಕೊಡ್ತೀರಿ, ಮೋಟ್ರ ಚಾಲು ಆಗ್ತಿರ್ತೀವಿ. ಆದ್ರೆ ಈಗ ಏನು ಮಾಡ್ತೀವಿ, ಹದಿಮೂರು ವರ್ಷದಿಂದ ಈ ಕಡೆ ಏನು ಮಾಡ್ರಪ್ಪ ಅಂತಂದ್ರೆ ರೀ, ಬರೀ ಡಬಲ್ ಪೇಸ್ ಅಟ್ಟೆ ಕೊಡ್ತೀರಿ ಆರು ಗಂಟೆ. ಈ ಕಡೆ ರಾತ್ರಿ ಹೊತ್ತು ಅದು ಲೈಟ್ ಇರ್ತಿರ್ಲಿಲ್ಲ ರೀ. ಆದ್ರೆ ಈಗ ಏನು ಮಾಡ್ಯಾರಪ್ಪ ಅಂತಂದ್ರೆ ರೀ, ಲೈಟ ಕೊಡೋ ಆದೇಶ ಆಗ್ಯದಂತ್ರಿ. ಹಾಗಾಗಿ ಲೈಟ್ ಕೊಟ್ಟಾರ. ಅಂದ್ರೆ ಇಷ್ಟು ದಿನ ಯಜಮಾನ್ರು ಹೇಳಿದ್ರು ರೀ, ಏನರ ಮ ರಾತ್ರಿ ಹೊತ್ನ್ಯಾಗ ಮಕ್ಳು ಭಾಳ ಹೈರಾಣ ಉಂಟದ, ಸೋಲಾರ್ ತೊಗೋರಿ ತೊಗೋರಿ ಅಂತ ನಾನು ಹೇಳಿದ್ರು ಭೀ, ಇಲ್ಲ ಈಗ ಕರೆಂಟ ಬರೋ ಆದೇಶ ಆಗ್ಯದ ಅಂತ ಹೇಳಿದ್ರು ರೀ. ಸುಮ್ಮನೆ ಹೇಳ್ತಾರೆ ಇವ್ರು ತೊಗೊಳ್ಳಾರ್ದ ಬಟ್ಟಿ ಅಂತ ನಾನು ಅನ್ಕೊಂಡಿದ್ರಿ. ಆದ್ರೆ ಅದು ನಿನ್ನೆ ನಿಜ ಆಗ್ಬಿಟ್ಟದ್ರಿ. ಏನಪ್ಪ ಅಂತಂದ್ರೆ ರೀ, ಸಿದ್ದರಾಮಯ್ಯ ಸರ್ ಅವರ ಆದೇಶ ಮಾಡಿದ್ರಂತ್ರಿ. ಅಂದ್ರೆ ರಾತ್ರಿ ಹೊತ್ತು ಡಿ ಸಿಂಗಲ್ ಪೇಸ್ ಲೈನ್ ಕೊಡ್ಬೇಕಂತ ಹೇಳಿ. ಅದು ಇಷ್ಟು ದಿನ ಆಗಿರ್ಲಿಲ್ಲ ರೀ. ಆದ್ರೆ ನಿನ್ನೆಲಿಂತ ಸಿಂಗಲ್ ಪೇಸ್ ಲೈಟ್ ಹೊಂಟಾವ್ರಿ. ನಮ್ಮ ನಮ್ಮ ಮನ್ಯಾಗ ನೋಡ್ರಿ ಬೆಳಕ ಎಷ್ಟೊಂದು ಬೆಳಕಾಗ್ಯದ ಈಗ ರಾತ್ರಿ ಹೊತ್ತಿನಾಗ ಭೀ ಅಂತೇಳಿ. ಸಿಂಗಲ್ ಪೇಸ್ ಲೈಟ ನಿನ್ನೆ ಹಿಡ್ದ ಹೊಂಟಾವ್ರಿ. ಇನ್ನು ಮುಂದೆ ಸಿಂಗಲ್ ಪೇಸ್ ಲೈಟ್ ಇರ್ತಾವಂತ್ರಿ. ರಾತ್ರಿ ಹೊತ್ತಿನ ಆರಾಮಾಗಿ ನಮ್ಮ ಮಕ್ಳಿಗೂ ಯಾವುದೇ ರೀತಿ ತೊಂದರೆ ಇರ್ಲಾರ್ದ ಇರ್ಬೋದು ರೀ. ಯಾಕಂದ್ರೆ ಈ ನಾವಿರೋದ ಅಡವಿ ಒಳಗೆ, ಅದು ಕತ್ತಲಿನೊಳಗೆ ನಮ್ಮ ಮಕ್ಳಿಗೆ ತೊಗೊಂಡ ಭಾಳ ಕಷ್ಟ ಇತ್ತು. ಆ ಎಲ್ಲ ಕಷ್ಟಕ್ಕೂ ಪರಿಹಾರ ಸಿಕ್ಕುತ್ರಿಪ್ಪ. ಹಾಗಾಗಿ ಭಾಳ ಅಂದ್ರೆ ಭಾಳ ಖುಷಿಯಾಗಿವಿ ನಾವು. ನಮ್ಮ ಕೈಲಿಂತಂತೂ ಲೈಟ ತೊಗೊಳೋದಾಗ್ತಿರ್ಲಿಲ್ಲ. ಸಿದ್ದರಾಮಯ್ಯ ಸರ್ ಅವರಿಗೆ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಯಾಕಂತಂದ್ರೆ ನಮ್ಮಂಥ ಬಡವ್ರ ಹಿಂಗೆ ಅಡವಿ ಒಳಗಿದ್ದವ್ರಿಗೆ ಭಾಳ ಅಂದ್ರೆ ಭಾಳ ಹೈರಾಣ ರೀ. ಭಾಳ ಹೈರಾಣ ಪರಿಸ್ಥಿತಿ ಇತ್ತು. ನಾವು ಭಾಳಷ್ಟು ಕಷ್ಟಪಟ್ಟಿದ್ದೆವು. ಅದಕ್ಕೆ ಸಿದ್ದರಾಮಯ್ಯ ಸರ್ ಅವರಿಗೆ ಧನ್ಯವಾದಗಳು ರೀ ಈ ರೀತಿ ಲೈಟ್ ಕೊಟ್ಟಿರೋದಕ್ಕೆ. ಯಾಕಂದ್ರೆ ನಾವಂತೂ ಇವತ್ತು ಏನು ಹೇಳಬೇಕು ಗೊತ್ತೇ ಆಗಲ್ರಿ, ಅಷ್ಟು ಖುಷಿಯಾಗ್ಬಿಟ್ಟದ ನಮಗಂತ್ರ. ಹಾಂ, ಈಗ ಒಂದು ಫ್ಯಾನ್ ತೊಗೋಬೇಕಂತಂದ್ರೆ ಈ ಲೈಟ ಇರ್ಲಿಕ್ಕಪ್ಪ ಅಂದ್ರೆ ತೊಗೊಂಡು ಏನು ಮಾಡೋದು ಹೇಳ್ರಿ. ಹಂಗಾಗಿ ನಮ್ಮ ಮನ್ಯಾಗ ಒಂದು ಫ್ಯಾನ್ ಇಲ್ಲ, ಒಂದು ಟಿ ವಿ ಇಲ್ಲ, ಏನು ಇರ್ಲಿಲ್ಲ ರೀ. ಹಾಗಾಗಿ ಇನ್ನು ಮುಂದೆ ನಮ್ಮ ಮಕ್ಳಿಗೆ ಒಂದು ಫ್ಯಾನ್ ತೊಗೋಬೇಕಂತ ನನಗೊಂದು ಆಸೆ ರೀ ಈಗ. ಯಾಕಂದ್ರೆ ಲೈಟ್ ಬಂದವಲ್ರಿ. ಇನ್ನು ಮುಂದೆ ಅಂದ್ರೆ ಹನ್ನೊಂದು ಗಂಟೆಲಿಂತ ಸಂಜೆ ಮುಂದೆ ಆರು ಗಂಟೆ ತನಕನೂ ಡಬಲ್ ಪೇಸ್ ಕೊಡ್ತಾರೆ ರೀ. ಮತ್ತು ಸಂಜೆ ಆರು ಗಂಟೆಲಿಂತ ಮುಂಜಾನೆ ಆರು ಗಂಟೆ ತನಕ ಸಿಂಗಲ್ ಪೇಸ್ ಲೈಟ್ ಕೊಡ್ತಾರಂತ್ರಿ. ಹಾಗಾಗಿ ಭಾಳ ಖುಷಿ ಆಗ್ಯದ ರೀ. ಇದೇ ವಿಷಯ ರೀ ಫ್ರೆಂಡ್ಸ್, ಹದಿಮೂರು ವರ್ಷದ ಒಂದು ಕಷ್ಟಕ್ಕೆ ಸಿಕ್ಕಿರುವಂಥ ಪ್ರತಿಫಲ ನೋಡ್ರಿ. Thank you so much ರೀ ಎಲ್ಲರಿಗೂ. ಅಂದರೆ ನಿಮ್ಮೆಲ್ಲರೂ ಕೂಡ ಹೇಳ್ತಿದ್ರಿ ಕಮೆಂಟ್ ಮಾಡಿ, ಅಕ್ಕ ಲೈಟ್ ತೊಗೋರಿ ನೀವು ಭಾಳ ಕತ್ತಲಿನೊಳಗೆ ಇರ್ತೀರ ಅಂತೇಳಿ. ನಮ್ಮ ಕೈಲಿಂದ ಅದು ತೊಗೊಳಕ್ಕೆ ಸಾಧ್ಯ ಆಗಿರ್ಲಿಲ್ಲರಪ್ಪ. ನೀವೆಲ್ಲರೂ ಆಸೆ ಪಟ್ಟಿದ್ರಿ ಲೈಟ್ ಇರ್ಬೇಕಂತ ಹೇಳಿ, ನಿಮ್ಮೆಲ್ಲರ ಆಸೆ ಈಗ ಈಡೇರ್ಯದ್ರಿ. ಹಾಗಾಗಿ ಮತ್ತು ಸಿದ್ದರಾಮಯ್ಯ ಸರ್ ಸರ್ಕಾರಕ್ಕೂ ಕೂಡ ಧನ್ಯವಾದಗಳು ರೀ ಫ್ರೆಂಡ್ಸ.